ಒಂದು ಸುಂದರ ಗೀತೆ ಅನ್ನು ತೆಗುತ್ತಾ ಇದ್ದಾರೆ ಕೇಳಿ ಆನಂದಿಸಿ ಅಧೇತ ನಮಸ್ಕಾರ ಸಾರ ಸಂತೋಷ್ ಸರ್ ನಮಸ್ಕಾರ ರೀ ಬ್ಯಾಂಕ್ ಡ್ಯಾನ್ಸ್ ಡ್ಯಾನ್ಸ್ ಫುಲ್ ಬ್ಯಾಂಕ್ ವಿಚಾರ ಮಾಡಿ ಕೊನೆ ರೀ ಕುಣುದೇನ ಕುಣುದೇಲ್ಲ ನಮ್ಮ ತಂಗಿ ನೋಡಾಳ ಇಲ್ಲಿ ಮುಗಿದೈತೆ ಸೈಡ್ ಸರಿ মিয়া ಕಲ್ಲಿಪಾ ನೀ ಸೈಡ್ ಸರಿ ನೋಡಿ ಇದೆಲ್ಲ ನಮ್ಮ ಹೆಣ ಇದೆಲ್ಲ ನಮ್ಮ ಬಳಗ ಆರಾಮದಿರ ನೋವಾ ಎಲ್ಲ ಹೊಡೀರಿ ನನ್ನ ಸಂಬಂಧ ಚಪ್ಪಾಳೆ ಹೊಡೀರಿ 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 ಯಾವ ಮ್ಯಾಲಕ್ಕ ಯಾಕ ನೀ ಏನು ನೋನು ನೀರಾ ಬಿದ್ದು ಎಮ್ಮೆ ಹೊಳ್ಳಿ ಅಡದೆ ಮಾಡ್ತೀಯಲ್ಲ ಏನು ಏನು ಕಡಿಮೆ ಆಗಿ ಮಾಮ ಮಾಮ ಅನ್ಬೇಡ ವಿ ಅವ್ನು ಅವ್ನು ಟವರ ಸ್ಲಾರಿ ಆಗ್ಯಾಳ ಯಾಕ ನಮ್ಮ ಅಪ್ಪನ ಮನೆ ಕೂಳ್ ತಿಂದಿನ ಹಾ ಅವಿತಾ ಬಾ ಮತ್ತೆ ನೀರು ಹಚ್ಕತ್ತ ಕೆಳಗೆ ಹೋದೆ ಹೊಳೆ ಬರೋದ ಇಲ್ಲಿ ನೀ ಏನ್ ಇವ್ರು ಕಟ್ಕೊಳ್ಳೋ ಹುಡುಗರು ಅಷ್ಟು ಬೇರೆ ಕೈದಾರ ಯಾರಪ್ಪಂದ ಬೆಳಗಾವಿ ಜಿಲ್ಲೆ ನಮ್ಮದೈತಿ ಐತಿ ನೋಡಿ ನಾವು ಬೆಳಗಾವಿ ಜಿಲ್ಲೆಯೂ ನೋಡಿ ಹಾ ಇವತ್ತು ನಿಮ್ದು ಐತಿ ಎಲ್ಲಾರು ಮಾಡ್ಯಾರ ಲಾಸ್ಟಿಗೆ ಮಾಡಿದೀರಿ ನಾನು ಮಾಡಾಕತ್ತೀನಿ ಲಾಸ್ಟ್ ನಿಮ್ಗೆ ಒಳ್ಳೇದಾಗಲಿ ಹಿಂಗೆ ವರ್ಷ ವರ್ಷ ಮಾಡ್ಲಿ ಹುಟ್ಟು ಹಬ್ಬ ಹುಟ್ಟಿದ ಹಬ್ಬ ಹುಟ್ಟಿದ ತಪ್ಪಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಇವತ್ತ ಯಾರ್ಯಾರು ಬರ್ತಡೆ ಮಾಡ್ಕೊಂಡಿರಿ ಅವ್ರ ಎಲ್ಲಾ ಕ್ರೆಡಿಟ್ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಸಲ್ಲಬೇಕಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋತೀವಿ ಅಂತ ಹೇಳ್ತಾ ಹಂಗಲ್ಲ ನಮ್ದೇನಿದ್ರು ಸರ್ಕಾರ ಸೀಲ್ ನೆನಪಿಟ್ಕೊ ಯಾರ ಆಯಾ ಬರ್ದಾಳ ಆಯಿ ಬರ್ದಾಳ ಅಂದ್ರೆ ಇಲ್ಲ ಏನಿದ್ರು ನಮ್ ಸರ್ಕಾರ

ನನಗಂತೂ ಮನ ಸಾಕಾತು ಹೌದು ನನ್ನಾಗಿ ಕಟ್ಟುಕೊಳ ಸಾಲಿಗೆ ಬರುವ ನನ್ನ ಪ್ರೀತಿ ಮರದ ದೂರ ಹೌದು ರಾಮದುರ್ಗ ಬಸ್ ಸ್ಟ್ಯಾಂಡ್ ನನಗ ಮೊದಲ ಬಟ್ಟೆ ನಿನ್ನ <Nihan> ಪ್ರೀತರ <Nihan> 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 <Nihan>

ಧನ್ಯವಾದಗಳು ಧನ್ಯವಾದ ಹೇಳ್ತಾ ನಮ್ಮ ಕಲಾತನದ ಹೆಮ್ಮೆಯ ನೃತ್ಯಕಾರ್ತಿ ಶ್ರುತಿ ವಿಜಯಪುರ ಅವರು ಮಿದಿನ ಮೇಲಾಗತ್ತಂದ್ರೆ ಒಂದು ಚೋರ್ ಶ್ರುತಿ ಗೋವಾ ಗೋವಾ ಆಕ್ಯಿ ಗೋವಾ ಶ್ರುತಿ ನಾ ನೀವು ಆಕ್ಯಿ ಗೋವಾ ಇಕ್ಕಿ ಅವ್ರ ಅವ್ರ ಇಪ್ಪರಿಂದ ಗನ್ ಏನಾರ ನೀವು ಹಾಯ್ತೀರಿ ನೀವು ಬಾವನ ದಯಾಟ್ ಹೇಳ್ಬೇಕಂದ್ರೆ

ಚಪ್ಪಲಿ ಅವ್ರ ನೀ ಆತಾತ ಸರಿ ವಾ ಎದ್ಯಾಕ ಗುಂಡಕ ಗದ್ದಿ ಎಲ್ಲಾದ್ರೂ ನೀಗ್ಸಿರಿ ಮತ್ತೆ ಇಷ್ಟು ನಾಟಕ ಮಾಡ್ತೀವಿ ಅವಿ ನೀಗ್ಸು ಟೈಮ್ ನಾವು ಎಲ್ಲವೂ ನಿಗ್ಸಿವಿ ಆದ್ರೆ ಈ ತುಂಬಿದ ಬ್ಯಾರಲ್ಲಿ ನಿಗ್ಸು ತಾಕತ್ ನಮಗಿಲ್ಲ ನೋಡ ಅಲ್ಲ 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 ಒಂದ್ ಒಂದ್ ತಿಳಿಲಿಲ್ಲ ನಿನ್ನ ನಿಗಸಾಕ ಸಂತೋಷ ಸರ್ ಎಟ್ಟು ಓಡಾಡ್ತಾರ ಅವಾಗಿಲ್ಲ ನಿನಗ್ ಬಿಟ್ಟನ ಇಬ್ರು ಸೇಮ್ ಕಲರ್ ಹಾಕೊಂಡ್ ಬಂದಿರಿ

ಜೀವಕ್ಕೆ ಜೀವ ಇಲ್ಲಿ ಅಲ್ಲ ನೀವು ಕರ್ ಮನಸ್ಸು ಪ್ರೀತಿ ಅಲ್ಲಿ ಅಲ್ಲಿ ಆಸೆ ಅನ್ನೋದು ಇಲ್ಲಿ ಬ್ಯಾಡ ಗಪ್ಪೆ ಅನ್ನೋ ಮುಂದಿನ ಹೇಳಿ ಬೇಡ ಆ ನಾ ಒನ್ ಟು ತ್ರೀ ಅಂದ್ರೆ ಆಧಾರ್ ಕಾರ್ಡ್ ಅಷ್ಟೇ ಹೊಡಿಬೇಕು ಹಾಂ ಮತ್ತು ಆಧಾರ್ ಕಾರ್ಡ್ ಮಾಡಿ ಕೊಟ್ರಿ ಇಲ್ಲಿ ಹೋಗ್ಬೇಕು ನಾವು ಆಮೇಲೆ ನೀವು ಆ ಒನ್ ಟು ತ್ರೀ ಸ್ಟಾರ್ಟ್ ಆಧಾರ್ ಕಾರ್ಡ್ ಚಪ್ಪಾಳೆ ಹಾಂ ಹಾಂ ಇದು ನಮ್ಮದು ರೌಂಡ್ ಇಲ್ಲ ಸಾಕು ಬಿಡ್ರಿ ಬೈ ಯಾಕ ಜಾತ್ರೆ ಮುಗೀತ್ ನಾಡು ರೊಟ್ಟಿ ಪಟ್ಟಿ ಮಾಡುವ ಈಗ ನಮ್ಮದು ಕೇಳ ಅದ್ರ ಬೆಳಗಾವಿ ಮಂದಿ ರಾಮದುರ್ ತಾಲೂಕ್ ಮಂದಿ ಹೆಂಗಿರ್ದು ಗೊತ್ತೇನಾಂಗ್ ಕಬಡ್ಡಿ ಆಡೋಕೆ ಐ ಕಾಂಟ್ ನೀ ತಿಂಡಿ ಗಿಂಡಿ ಮಾತಾಡ್ಬ್ಯಾಡ್ ನಮ್ಮ ಮಂದಿಗೆ ಅಲ್ಲ ನಾವು ಮಾಡಾಕಿದ ರೊಟ್ಟಿ ಹೇ ಕಬ್ಬಿನ ಪಡಾ ಏನೋ ನೀ ಇಲ್ಲ ಬಾ ಇಲ್ಲ ಬಾ ಇನ್ನಮ್ಮ ಹೇಳು ನಾವು ಮಾಡಾಕಿದ ರೊಟ್ಟಿ ತಿ ನಮಗ ಚೀರುದ ಮುಚ್ಚೈ ನಿಮ್ಮವ್ನ ನಾವು ದುಡ ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತೈತಿ ಅಪ್ಪು ಪುನಿ ಬಾ ಇವತ್ತು ಬಾ ಅವಿ ವ ಸಂತೋಷ ನನ್ನ ಮೈಕ ಕರಿಗಿತ್ತು

ಅವಿ ಇವ ಯಾರು ಗೊತ್ತಾ ನಮ್ಮ ತಮ್ಮ ತಮ್ಮ ನಾ ಖರೆ ಹೆಣ್ಣ ಮಕ್ಕಳ್ ಕಡೆ ಆಗಿ ಮಾತಾಡ್ತರೋ ನಂದು ಹೆಂಗällä ಐತಿ ಅಂದ್ರೆ ನೀ ಹೆಚ್ ಎಂ ಟಿ ಅನಾ ಹ ಏನ್ ಬೇಕಾ ತಿಳ್ಕೊರಿ ಹೇ ಹಂಗಂದ್ರೆ ಹೆಚ್ ಎಂ ಟಿ ಅಂದ್ರೆ ಹೆಣ್ಣು ಮಕ್ಕಳ್ ತಂದಿ ಅಂದಂಗ ಈಗ ನಾ ಹೆಣ್ಣ ಮಕ್ಕಳ್ ಕಡೆ ಆಗಿ ಮಾತಾಡ್ತನೆ ಅಂತ ಆಗಳೆ ಅಂದಿದ್ದೆ ಅನಾ ಇವರ ಪಕ್ಕ ತಿಳ್ಕೊಂಡಿರಲ್ಲ ಹಾ ತಿಳ್ಕೊಂಡ್ರಿ ಈಗ ನೀವೇನಂದ್ರಿ ಹಣ ಮುಟ್ಟು ಮುಟ್ಟು ಮಾತಾಡಿಸ್ಬೇಡ ಅದು ಸಂತೋಷ ಅದು ಸಂತೋಷ ಅನ್ನಂದೈತಿ ನಮ್ಮ ದೋಸ್ತಿ ಒಳಗ ದೋಸ್ತನ್ ಲವ್ ಕಣ್ ಹಾಕಿದ್ರೆ ಬಿಡು ಮಕ್ಕಳ ಅಲ್ಲ ಮತ್ತ ಹೌದು ಏನಿಲ್ಲ ದೋಸ್ತನಿಂದ ಬಂದ ದೋಸ್ತನ್ ತಂಗೀರಿ ನಾವು ಈಗ ಸಂತೋಷ ಬೆಕಾರ ಮತ್ತ ಬಂಗ್ ಯಾವ ಕೊಟ್ಟು ಹೋಗ್ಬಿಡ್ತೀನಿ ನಾ ಹ್ಮ್ ಈಗ ನೀವ್ ಅಂದ್ರಿ ರೊಟ್ಟಿ ಬಡದ ನಿಮ್ ಕೈಯಾಗಿನ ರೊಟ್ಟಿ ತಿನ್ನಕ್ ಆಗ್ಲಿಲ್ಲ ಅಂದ್ರೆ ಎಗ್ ರೈಸ್ ಅಂಗಡಿಗೆ ಹೋಗ್ತೀನಿ ಹೌದ್ ಮತ್ತ ಅದಕ್ಕೆ ಒಂದು ಬೀಜದ ಮಾತು ಹೇಳಿ ಎಗ್ ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು ಹೌದು ಎಗ್ ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು ಖರೆ ತಾಯಿ ಕೈ ತುತ್ತು ತಿನ್ಬೇಕಾದ್ರೆ ಋಣ ಇರ್ಬೇಕು ತಾಯಿ ನಾ ಹೇಳಿದ ತಾಯಿ ಋಣಕ್ಕೆ ಒಪ್ಕೋತೀನಿ ಹಾ ಆದ್ರೆ ಈ ಸಸಿ ರೂಪಕ

ಹಂಗೇನು ಬಿ ಆ ನೀವೇನು ತಿಳಿಸಿರಿ ಮಣ್ಣು ನೀನ ತಿಂಡಿ ಅದಕ್ಕೆ ಹಿಂಗಾಗಿ ಅವನವನ ಡಾಂಬರ್ ಸಾಫ್ ಮಾಡೋ ರೋಲರ್ ಆಗ್ಯಾಳೆ ಅವನ ಅವನು ಬೇ ಯವ ಅವ ಮಮ್ಮಿ ಯಾರ ಯವ ನಾ ಬಂದ್ಬಿಡ್ತೀನಿ ತವ್ರ ಮನಿ ನಮ್ಮ ಮಮ್ಮಿ ಯಾರ ಎಲ್ಲಿ ಕೆಂಪ್ ಸೀರಿ ಇನ್ ನಿಮ್ಮ ಅವ ನೀ ಯವ ಈ ಪಿಗರ್ ಯಾವ ದೇವ್ರಿಗೆ ಒಪ್ಪತ್ತಿ ಹಡದೆ ತಾಯಿ ಗುಂಡ್ಕಲ್ ಬಸವಣ್ಣ ಗುಂಡ್ಕಲ್ ಬಸವಣ್ಣ ಅಲ್ಲಿ ಅವ ಎಲ್ಲಿ ಮಾಡಿ ಬಸ್ ಅವನ್ಗ ನೆಡ್ಕೊಂಡಾಳೆ ಏನು ಕಡಿಮೆ ಮಾಡ್ಯಾಳ ನನಗೆ ಏನು ಕಡಿಮೆ ಮಾಡ್ಯಾಳ ನನ್ನ ಮಗಳು ದುಂಡು ದುಂಡುಗ ಕಾಣಲಿ ಅಂತ ಹೇಳಿ ಹಾಲುನ್ಯಾಗ ಹೇಲ್ಲ ಹಾಕಿ ಕುಡಿಸ್ಯಾಳ ಉ ಹಾಲವ್ವ ಅಭಿ ಅಭಿ ಹಾಲಲ್ಲಿ ಏಲಕ್ಕಿ ಪುಡಿ ಯಾಲಕ್ಕಿ ಅದ ನೀ ದುಂಡದಂಗ ಆಲಿ ಅಂತ ನಿಮ್ಮ ಹಾಲಲ್ಲಿ ಏಲಕ್ಕಿ ಪುಡಿ ಹಾಕಿ ಕುಡಿಸ್ಯಾಳ ಒಲ್ಯವ್ವ ಮಮ್ಮಿ ಆ ಹಾಲ್ ನಲಗ ಬೇಡ ಅಳಿ ಅಕ್ಕು ನಾವು ದಿನಾ ಎಣ್ಣೆ ಹೊಡಿತೀವಿ ಗೊತ್ತಿನ

ಅವು ನಿನ್ನಂಗ್ ಮುಂಜಾನೆ ನೋಡ್ಬೇಕು ನೀ ಲಿಫ್ಟಿ ಕಚ್ಕೊಂಡಿರ್ತಾವ್ ನಮ್ಮಂಗ ಹಾಲು ಹಾಲು ಕುಡಿತಿಲ್ಲ ಮೂರ್ ಹೊತ್ತು ಕುಡಿತಿಲ್ಲ ಆ ಲೈಟಿಂಗ್ ಕಂಬ ಅಳಿಗಾರ ಸಲ ಬಾ ನೀವು ನಿಮ್ ಹುಡುಗರ್ ನಿಮ್ ಅವ್ನ್ ದಿನಕ್ಕೆ ಇಪ್ಪತ್ ಇಪ್ಪತ್ ಕಂಬ ಅಳಿಗಾರಿಸ್ತೀವ್ ನಾವ್ ಹೆಂಗ ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ್ ನಿನಗೆ ಇನ್ನೊಂದು ಗೊತ್ತನ ಹೆಂಗೆ ಹೊಡೆ ತುಂಬಕ್ಕೆ ಕುಡಿದು ಕಟ್ಗಳು ಓಣ್ಯಾಗ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ ಯಾಕ ಮ್ಯಾಗ ಬಿಸಿ ಸಾತಿ ಐತ್ರೆ ಅಲ್ಲ ನಿನಗೆ ಕೇಳ್ತೀನಿ ತಡಿ ಹಾಂ ಮೊನ್ನೆ ಯಾರ್ಯಾರು ಒಂಬತ್ತು ದಿನ ನವರಾತ್ರಿ ಬನ್ನಿ ಗಿಡ ಸುತ್ತ್ಯಾರ ಕೈ ಎತ್ತನ ಐ ಈಗ ದೇವ್ರಿಗೆ ನಡ್ಕೊಂಡೀವಿ ನಾವು ಈಗ ಒಂಬತ್ತು ದಿನ ಜಾತ್ರೆ ನಡದು ತ್ಯಾಮವ್ನ ಕೈ ಎತ್ತನ್ ಆ ದ್ಯಾಮವ್ವನ ನಡ್ಕೊಂಡಾರೆ ಯಾರ್ಯಾರು ಇದ್ರಿ ಕೈ ಎತ್ತಿ ಇವ್ವ ಹೆಣ್ಮಕ್ಳು ಮರ್ಯಾದ ಹೋಗುತ್ತೆ ಕೈ ಎತ್ತಿರ ನಾವು ಹೋಗ್ಬಿಡ್ತೀವಿ ನೋಡು ಆಯ್ ನಿನ್ನ ಪಗಾರ್ ಕೊಟ್ಟು ಎದಕ್ಕೆ ಕರ್ಸ್ಯಾರ ಹಾ ಕೈ ಎತ್ತ್ರಿ ಯಾರ್ಯಾರ್ ಜಮವ್ ನೋಡ್ಕೊಂಡ ಹಾ ಇದು ಎಲ್ಲಾ ನಮ್ಮ ಬಾಳ ನನಗೆ ಇದು ಬೇಕಾಗಿಲ್ಲ ಮಮ್ಮಿ ಆ ನವರಾತ್ರ್ಯಾಗ ನಸಿನ ಮೂರು ಗಂಟೆ ಕೆತ್ತ ಬನ್ನಿ ಗಿಡ ಯಾರ್ಯಾರು ಸುತ್ತ್ಯಾರ ಕೈ ಎತ್ತಿ ಸೊ ನನಗೆ ನಮ್ಮವ್ವ ನಾಲ್ಕ ಕೈ ಬಸಿದ್ಲು ಇತ್ಲಿ ತಣ್ಣೀರ್ ಜಳಕ ಮಾಡಿ ಹೇಳಂತ ನೀವು ಮವ್ವನಗ ಮಾಡಿಸಿ ಮಾಡಿಸಿ ಹಿಂಗಾಗ್ಯದವ್ ನೀ ತಣ್ಣೀರ್ ಜಳಕ ಬೇ ಯಾರ್ಯಾರ ನವರಾತ್ರಿಗೆ ಪೂಜೆ ಮಾಡಿವಿ ನಾವು ಮಾಡಿವಿ ಚಲೋ ಗಂಡ ಸರಿ ಮಾಡಿವಿ ಮಾಡಿಲ್ಲ ಎವ್ವ ಇವ್ರು ಒಬ್ರು ಬನ್ನಿ ಗಿಡಕ್ಕೆ ಹೋಗಿಲ್ಲ ಹಾ ಸುತ್ತಿವಿ ಯವ್ವ ನೀ ಏನಾರ ಮಾತಾಡ್ಕಿ ಅದಕ್ಕ ಕೈ ಎತ್ತಲ್ಲ ಹೋಗಲಿ ಬಿಡು ನೀ ಹೋಗಿಲ್ಲ ಹಾ ಹೋಗಿ ಒಂದ ದಿನ ದೇವ್ರ ಬೆಟ್ಟಿಗೆ ನಿಮಗ್ ಬೆಟ್ಟಿಗೆ ನಮಗ್ ದಿನ ಬೆಟ್ಟಿ ಹಾಕ ಅದಂಗ ಅವ್ನವನ ಎರಡ್ ಬೇಡ ನಾ ಕೊಟ್ರ ತಗೊಂಡು ಹೊಳಿ ಸಾಲಿನ ಕೂತ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದ್ ಬರ್ತಾವ್ ಇಲ್ಲಿ ಬಂದ್ ದೇವ್ರ ಒಂದೇ ದೇವ್ರ ಇದ್ ಎಲ್ಲಾ ದೇವ್ರ ಬಂದ್ ಏನಂತ ಗೊಂತನ ಪಕ್ಕಾಡ್ಸ್ ನೋಡದ ಎಲ್ಲಾ ದೇವ್ರ ಏನಂತ ಗೊತ್ತ ಕಂದ ಸಂತೋಷ ಮೈಲಾರಿ ಮೈಲಾರಿ ಓ ನಿನಗ ಚೀಪ್ಸ್ ಕೊಡ್ಲ್ಯಾ ಉಪ್ಪಿನಕಾಯಿ ಕೊಡ್ಲಿ ಆತಾವ್ ನಿಮಕ್ಕಿ ಸಭಾಯಿ ಸೀದಾ ಕುಡ್ದ ಮೇಲೆ ನಿಮ್ಮ ಮನೆ ಬಾಗ್ಲ ಬಾರಸಿ ಮಂದಿ ಮನಿ ಬಾಗ್ಲ ಬಾರಿಸ್ಬೇಡ್ರಿ ನಿಮ್ಮವ್ರು ನಿಯತ್ತಿ ಇನ್ನೊಂದು ಹೆಸ್ರ ಕುಡುಕ್ರಿ ಮತ್ತು ಹೊಡೆದು ತುಂಬಾ ಕುಡಿಸ್ನಿ ಹಾ ಕುಡಿ ನಿಂದ್ರಾಗ ಬರಲಾರ್ದಂಗೆ ಕುಡ್ಸ್ನಿ ಹಾ ಕುಡಿ ಹೊಳ್ಳು ಇಟ್ಟರೆ ನಿಲ್ಕಬೇಕು ಅಟ್ಟು ಕುಡ್ಸಿನಿ ಹಾ ಕುಡಿ ಅಟ್ಟ ನಿಶೆ ಇದ್ರ ಹೋಗಿ ನಮ್ಮ ಮನೆ ಬಾಗ್ಲನ ಬಡುದಿವಿ ನಾವು ಅಷ್ಟ್ ನೀಯತ್ತಿಂದ ಅವ್ರು ನಾವು ಹ್ ಹಾ ಇಡೇ ಲಾಕ್ಡೌನ್ ನೆಡ್ದಾಗ ಇಡೀ ಲಾಕ್ ಡೌನ್ ಆದಾಗ ರೂಪಾಯಿ ಹಚ್ಚು ಲಿಫ್ಟಿ ಹಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲ ಎರಡು ನೂರ ಎಪ್ಪತ್ತು ರೂಪಾಯಿ ನಮ್ಮಂತ ಮಧ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದೈತಿ ಅಂತಾನೆ ಫೈವ್ ಹಂಡ್ರೆಡ್ ನಿಮ್ಮ ಐನೂರು ರೂಪಾಯಿ ಕೊಟ್ಟು ಹಚ್ಚ ಬರೀ ಐದು ರೂಪಾಯಿ ವಿಮಾಲ ತಗೋ ಕನಕನದಲ್ಲೂ ಕೇಸಲ್ಲಿ 550 ರೂಪಾಯಿ ಲಿಪ್ ಟಿ ನೋಡು ಅನುಗಳ್ರೆ ವಿಚಾರ ಮಾಡಿ ಇವ್ರು ತುಟಿ ಯಾಕ ಹದಿಗಟ್ಟ హైదరాబాద్ ಆಗಿರ್ಬೇಕು ನೋಡಿ ಇಲ್ಲಿ ಅಟ್ ಕ್ಯಾಂಪ್ ಐತಿ ಅлле ಸಂತೋಷಿ ಕೋಡ ಹಾಸ್ಯದ झलकನ್ನ ಕೊಟ್ಟಂತ ಓಕೆ ಥ್ಯಾಂಕ್ ಯು ಅವರಿಗೆ ಹಾಗೂ ನಮ್ಮ ಪಲ್ಲವಿ ಅವರಿಗೆ ಧನ್ಯವಾದ ನಾನು ಹೇಳ್ತಾ